ಕೋಲಾರ ಲೋಕಸಭಾ ಕ್ಷೇತ್ರದ ವಿಸಿಕೆ ಪಕ್ಷದ ಅಭ್ಯರ್ಥಿ ಎಂಸಿ ಹಳ್ಳಿ ವೇಣು ಭಾನುವಾರ ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಚುನಾವಣೆ ಪ್ರಚಾರ ಬೃಹತ್ ಸಮಾವೇಶ ಏರ್ಪಡಿಸಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಸಿಕೆ ಪಕ್ಷದ ಕೋಲಾರ ಲೋಕಸಭಾ ಅಧ್ಯಕ್ಷ ಭರತ್ ಕುಮಾರ್, ಮಾಲೂರು ಕ್ಷೇತ್ರದ ಅಧ್ಯಕ್ಷ ಕಲ್ಕೆರೆ ಮಂಜು, ಯುವ ಮುಖಂಡ ಮುರಳಿ ಬೌದ್ಧ್, ಸುಧಾಕರ್, ಬಾಲರಾಜು, ಮನೋಹರ್, ಜೈಭೀಮ್, ಶ್ರೀನಿವಾಸ್ ಹಾಗೂ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಪಾರ್ಟಿಗೆ ಎಂಸಿ ಹಳ್ಳಿ ವೇಣು ಅಣ್ಣನವರಿಗೆ ನಮ್ಮ ಗುರುತು ಕಿಡಿಯಾಗಿ ಕೋಲಾರಕ್ಕೆ ಬಂದರಿವರು ನಮಗಾಗಿ.
ಕೋಲಾರ ಲೋಕಸಭಾ ವಿಧಾನಸಭೆಯ ಯುವಕರಿಗೆ.
ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! Vote for VCK! Vote for VCK! Vote for VCK! Vote for VCK!
Doctor ತೋಳ್ ತಿರುಮಾವಳವಣ್ಣನವರಿಗೆ, ಅಣ್ಣ ಡಾಕ್ಟರ್ ತೋಳ್ ತಿರುಮಾವಳವಣ್ಣನವರಿಗೆ, ವಿಸಿಕೆ ಪಾರ್ಟಿಗೆ, ವಿಸಿಕೆ ಪಾರ್ಟಿಗೆ, ನಮ್ಮ ಮಡಿಕೆ ಗುರುತಿಗೆ ಮತ ಹಾಕಿ. ನಮ್ಮ ಮಡಿಕೆ ಗುರುತಿಗೆ, ನಮ್ಮ ಮಡಿಕೆ ಗುರುತಿಗೆ, ಕೋಲಾರ ಕ್ಷೇತ್ರದ ಅಭಿವೃದ್ಧಿಗೆ, ಕೋಲಾರ ಕ್ಷೇತ್ರದ
ಇಲ್ಲ, ನೀವು ಮಾತಾಡಿ.
ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ಮೊದಲು ಅವರಿಗೆ ಕೃತಜ್ಞತಾಪೂರ್ವಕವಾಗಿ ಅವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಏನು ಇಂದು ವಿಸಿಕೆ ಪಕ್ಷದ ವತಿಯಿಂದ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ನನ್ನ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಅಣ್ಣ ಡಾಕ್ಟರ್ ತೋಳ್ ತಿರುಮಾವಲವನ್ರವರು ಅಭ್ಯರ್ಥಿಯಾಗಿ ನನಗೆ ಬಿಫಾರಮನ್ನು ನೀಡಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು. ಅವ್ರಿಗೆ ನಾನು ಕೋಟಿ ಕೋಟಿ ವಂದನೆಗಳನ್ನು ಅರ್ಪಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಡಾಕ್ಟರ್ ತೋಳ್ ತಿರುಮಾವಳವನ್ರವರು ಸತತವಾಗಿ 30 ವರ್ಷಗಳ ಕಾಲದಿಂದ ದಲಿತ ಚಳುವಳಿಯ ಮೂವ್ಮೆಂಟನ್ನು ನಡ್ಸ್ಕೊಂಡು ಬಂದಂಥ ಒಬ್ಬ ಮಹಾನ್ ದಕ್ಷಿಣ ಭಾರತದ ನಾಯಕ. ಸೊ ಈ ನಾಯಕರನ್ನ ಈ ಆಳುವಂಥ ಸರ್ಕಾರಗಳು ಫೇಕ್ ಕಂಪ್ಲೇಂಟ್ಗಳನ್ನು ಅವ್ರ ಮೇಲೆ ಹಾಕಿ ಅವ್ರನ್ನ ಜೈಲಿಗೆ ಅಟ್ಟುವಂಥ ಒಂದು ಕೃತ್ಯವನ್ನ ಮಾಡ್ತಾರೆ. ವಾರೆಂಟ್ ಕೊಟ್ಟು ಅವ್ರಿಗೆ ಕೊಡಬಾರದ ಹಿಂಸೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಚಳುವಳಿಗಳು ಅವ್ರ ಜೊತೆ ನಿಲ್ಲುವಂತ ಕೆಲಸ ಮಾಡಲ್ಲ. ಆದ್ರೆ ರಾಜಕೀಯ ಅಧಿಕಾರವನ್ನ ಪಡೆದಿರ್ತಕ್ಕಂತಹ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಕರುಣಾನಿಧಿ ಅವರು ಅವ್ರ ಬೆಂಬಲಕ್ಕೆ ನಿಂತು ಬೇಲ್ಕೊಟ್ಟು ಅವ್ರನ್ನ ಈಚೆ ಕರ್ಕೊಂಡ್ ಬರ್ತಾರೆ. ತದನಂತರ ಅವರು ಯೋಚನೆ ಮಾಡ್ತಾರೆ, ನಮ್ಮ ಬೀದಿ ಹೋರಾಟಗಳು ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಲಿಕ್ಕೆ ಸಕ್ರಿಯವಾಗಿ ವಿಫಲ ಆಗ್ತಾ ಇದ್ದಾವೆ. ಕಾರಣ, ನಮ್ಮ ದಲಿತ ಚಳುವಳಿಗಳು ಈ ಭಾರತ ದೇಶದಲ್ಲಿ ಅಧಿಕಾರದ ಕಡೆಗೆ ಅಂಬೇಡ್ಕರ್ ಆಸೆ ಪಟ್ಟಂತೆ ಅಧಿಕಾರದ ಗದ್ದಿಗೆ ಹಿಡಿಯುವಂತ ಕೆಲಸಕ್ಕೆ ಮುಂದಾಗ್ಲಿಲ್ಲ. ಇವತ್ತು ಅಧಿಕಾರದ ಗದ್ದಿಗೆ ಹಿಡಿದಿದ್ರೆ ಬಹುತೇಕ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಎಲ್ಲ ಸಮುದಾಯಗಳಿಗೂ ಸಿಕ್ತಿತ್ತು. ಯಾಕಂದ್ರೆ ಅಂಬೇಡ್ಕರ್ ಆಶಯದ ಹಿನ್ನೆಲೆಯಲ್ಲಿ ದಲಿತ ಚಳವಳಿಗಳು ನಡೀತಾ ಇರೋದ್ರಿಂದ ಅಥವಾ ದಲಿತ್ ಮೂವ್ಮೆಂಟ್ಗಳು ನಡೀತಾ ಇರೋದ್ರಿಂದ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಅವ್ರಿಗೆ ಅಧಿಕಾರ ಇದ್ರೆ ಎಲ್ಲರನ್ನೂ ಸಹ ಸಮಾನತ ಭಾವನೆಯಿಂದ ಕಂಡು ಎಲ್ರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಕೆಲಸಕ್ಕೆ ಅಧಿಕಾರದ ಗದ್ದಿಗೆ ಹಿಡಿದು ಮಾಡ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆ ನಮ್ಮ ಡಾಕ್ಟರ್ ತೋಳ್ ತಿರುಮಾವಲನ್ ಸಾಹೇಬ್ರಲ್ಲಿ ಹುಟ್ಟುತ್ತೆ. ಹಾಗಾಗಿ ಅವರು ಇನ್ನ ಇಷ್ಟು ದಿವಸ ಬೀದಿ ಹೋರಾಟಗಳನ್ನ ಮುನ್ನಡೆಸ್ಕೊ ಬಂದಿದ್ದು ಸಾಕು, ಈ ದಲಿತ ಅಥವಾ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಜನರನ್ನ ಅಧಿಕಾರದ ಕಡೆಗೆ ಸಂಘಟಿಸಿಕೊಂಡು ಅಧಿಕಾರದ ಗದ್ದಿಗೆ ಹಿಡಿದು ಏನು ಈ ದೇಶದ ಭ್ರಷ್ಟಾಚಾರಿಗಳನ್ನ ಮತ್ತೆ ದೌರ್ಜನ್ಯಕೋರರನ್ನ ಮತ್ತೆ ಈ ದೇಶದಲ್ಲಿ ಜಾತಿವಾದಿಗಳನ್ನ ಕೋಮುವಾದಿಗಳನ್ನ ನಾವು ಪ್ರಶ್ನೆ ಮಾಡಿ ಅಧಿಕಾರದಲ್ಲಿ ಕೂತು ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕಂತೇಳಿ ರಾಜಕೀಯ ಚಳುವಳಿಯನ್ನ ಮುನ್ನಡೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಅಂತ ಒಂದು ಮಹಾನ್ ನಾಯಕನ ಜೊತೆ ನನಗೆ ಇವತ್ತು ಈ ರಾಜಕೀಯ ಪಕ್ಷದ ಜೊತೆ ಸೇರ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಹೋರಾಟದ ಒಂದು ಪುಣ್ಯ ಅಂತಾನೆ ನಾನು ಭಾವಿಸ್ತೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಕಾನ್ಶಿರಾಮ್ಜಿಯವರು ಬಹುತೇಕ ಈ ಭಾರತ ದೇಶದಲ್ಲಿ ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಮೂಡಿಸಿ ಈ ದೇಶದಲ್ಲಿ ನಾವು ಸಹ ಅಧಿಕಾರದ ಗದ್ದುಗೆಯಲ್ಲಿ ಕೂತು ಅಧಿಕಾರವನ್ನು ಹಿಡಿದು ಆಳ್ವಿಕೆಯನ್ನ ಮಾಡಿ ಈ ಶೋಷಿತ ಸಮುದಾಯಗಳನ್ನ, ಸಣ್ಣ ಸಣ್ಣ ಹಿಂದುಳಿದ ಸಮುದಾಯಗಳಿಗೆ ಮತ್ತೆ ಅಲ್ಪಸಂಖ್ಯಾತರಿಗೆ ರಕ್ಷಣೆಯನ್ನ ಕೊಡೋದ್ರ ಮೂಲಕ, ಅವರ ಅಭಿವೃದ್ಧಿಯನ್ನ ಮಾಡೋದ್ರ ಮೂಲಕ, ಅವ್ರಿಗೆ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಆದ್ಯತೆಗಳನ್ನ ಕೊಡಿಸೋದ್ರ ಮೂಲಕ ನಾವು ಸಾಮಾಜಿಕ ನ್ಯಾಯವನ್ನು ಒದಗಿಸಬಹುದು ಅನ್ನೋ ಒಂದು ಇತಿಹಾಸವನ್ನ ನಮ್ಗೆ ತೋರಿಸ್ಕೊಟ್ರು. ಅವರಂತೆ ಏನು ಕಾನ್ಶಿರಾಮ್ಜಿ ಅವರಂತೆ ಡಾಕ್ಟರ್ ತೋಳ್ ತಿರುಮಾವಳರವರು ಸಹ ತನಗಿರ್ತಕ್ಕಂಥ ಸರ್ಕಾರಿ ನೌಕರಿಯನ್ನ ತ್ಯಜಿಸಿ ತನ್ನ ಕುಟುಂಬವನ್ನ ತೊರೆದು ಶೋಷಿತ ಸಮುದಾಯಗಳಿಗಾಗಿ ಮತ್ತೆ ಈ ಸಮಾಜದ ಹಿತಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಇವತ್ತು ರಾಜಕೀಯ ಚಳುವಳಿಯನ್ನ ಮುನ್ನಡೆಸ್ತಾ ಅವರು 2 ಬಾರಿ ಸಂಸದರಾಗಿದ್ದಾರೆ, 1 ಬಾರಿ ಶಾಸಕರಾಗಿದ್ದಾರೆ. ಜೊತೆಗೆ ವಿಸಿಕೆ ಪಕ್ಷದಲ್ಲಿ 4 ಜನ ಶಾಸಕರನ್ನ ಗೆಲ್ಸ್ಕೊಂಡಿದ್ದಾರೆ, ಮತ್ತೆ ಒಬ್ಬ ಸಂಸದರನ್ನ ಗೆಲ್ಸ್ಕೊಂಡಿದ್ದಾರೆ. ಸೊ ಈ ಬಾರಿನೂ ಸಹ 19ನೇ ತಾರೀಕು ಚುನಾವಣೆ ಆಯ್ತು. ಈ ಬಾರಿನೂ ಸಹ ನಮ್ಮ ತೋಳ್ ತಿರುಮಾವಳನ್ ಸಾಹೇಬರು ಬಹು ಮತಗಳ ಒಂದು ಸಂಖ್ಯೆಯಲ್ಲಿ ಗೆಲ್ಲುವಂತ ಒಂದು ಎಲ್ಲ ಸೂಚನೆಗಳು ಎಲ್ಲ ಮಾಧ್ಯಮಗಳು ಇವತ್ತು ತೋರಿಸ್ತಾ ಇದ್ದಾವೆ. ಆದ್ರೆ ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ನಾವು ತೋಳ್ ತಿರುಮಾವಳನ್ರವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಸ್ವಾಭಿಮಾನದ ರಾಜಕೀಯ ಪ್ರಜ್ಞೆಯನ್ನ ಈ ದಲಿತ ಸಮುದಾಯಗಳಲ್ಲಿ ಮತ್ತೆ ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ ಮತ್ತೆ ಹಿಂದುಳಿದ ವರ್ಗದ ಸಣ್ಣ ಸಣ್ಣ ಸಮುದಾಯಗಳಲ್ಲಿ ನಾವು ಪ್ರಜ್ಞೆಯನ್ನ ಮೂಡಿಸೋದ್ರ ಒಟ್ಟಿಗೆ ಈ ಸಮಾಜಗಳನ್ನ ಆಳುವ ಜನರಾಗಿಸುವ ಕಡೆಗೆ ನಾವು ಕೊಂಡೊಯ್ಬೇಕಂತೇಳಿ ನಾವು ವಿಸಿಕೆ ಪಕ್ಷನ ಈ ಕರ್ನಾಟಕಕ್ಕೆ ನಾವು ತಂದಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನನಗೆ ಈ ಕೋಲಾರ ಜಿಲ್ಲೆಯ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ಈ ಒಂದು ಅವಕಾಶವನ್ನ ನನ್ನ ರಾಷ್ಟ್ರೀಯ ನಾಯಕರಾದಂಥ ತೋಳ್ ತಿರುಮಾವಳವನ್ರವರು ಒದಗಿಸಿಕೊಟ್ಟಿದ್ದಾರೆ. ನಾನು ಇವತ್ತು ಈ ಲೋಕಸಭಾ ಅಭ್ಯರ್ಥಿಯಾಗಿ ನಾನು ಈ ಕ್ಷೇತ್ರದ ಮತದಾರರಲ್ಲಿ ಬಂದು ನಾನು ವಿನಂತಿಸಿಕೊಳ್ಳುವುದೇನೆಂದ್ರೆ, ಏನು ಇವತ್ತು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ವಿಸಿಕೆ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ 9, ನನ್ನ ಪಕ್ಷ ವಿಸಿಕೆ, ನನ್ನ ಗುರುತು ಮಡಿಕೆ. ಸೊ ನನ್ನ ಕ್ರಮ ಸಂಖ್ಯೆ 9, ನನ್ನ ಗುರುತಿನ ಮಡಿಕೆ ಚಿಹ್ನೆಗೆ ನೀವು ಮತ ಹಾಕಿ ಬಹುಮತಗಳಲ್ಲಿ ನೀವು ಗೆಲ್ಲಿಸಿದ್ದೇ ಆದಲ್ಲಿ ಈ ಭಾಗದ ರೈತರ ಸಮಸ್ಯೆಗಳನ್ನ ಬಗೆಹರಿಸುವ ಕಡೆ ನಾನು ನಿರಂತರವಾಗಿ ಗಮನ ಹರಿಸುವ ಕೆಲಸ ನಾನು ಮಾಡ್ತೇನೆ. ನಾನು ನನ್ನ ಪ್ರಣಾಳಿಕೆಯಲ್ಲೂ, ಕರಪತ್ರದ ಪ್ರಣಾಳಿಕೆಯಲ್ಲೂ ಸಹ ಈ ಮಾತನ್ನು ಹೇಳಿದ್ದೇನೆ. ಈ ಭಾಗದಲ್ಲಿ ಬಹುತೇಕ ಮಹಿಳೆಯರಿಗೆ, ಎಲ್ಲ ಜಾತಿ ವರ್ಗದ ಮಹಿಳೆಯರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಆದ್ಯತೆಯನ್ನು ಕೊಟ್ಟು ಮಹಿಳೆಯರ ಸಮಾನತೆಗೆ ನಾನು ಸಮಾನತೆಯಿಂದ ಕಾಣುವ ಒಂದು ದೃಷ್ಟಿಯಲ್ಲಿ ಸಮ ಸಮಾಜವನ್ನ ಕಟ್ಟುವ ಕಡೆಗೆ ನಾವು ಕೆಲಸವನ್ನ ಮಾಡ್ತೇವೆ ನಿರಂತರವಾಗಿ. ಮತ್ತೆ ಹೆಚ್ಚು ವಿದ್ಯಾರ್ಥಿಗಳು ಮತ್ತೆ ನಿರುದ್ಯೋಗಿಗಳೇನಿದ್ದಾರೆ, ವಿದ್ಯಾರ್ಥಿಗಳಿಗೆ ನಾನು ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಡಿಸುವಂತ ಕೆಲಸ ಮಾಡೋದ್ರ ಒಟ್ಟಿಗೆ ಏನು ಕೋಲಾರ ಕ್ಷೇತ್ರದ ನಿರುದ್ಯೋಗಿಗಳಿಗೆ, ಈ ಕೋಲಾರ ಕ್ಷೇತ್ರದ ಕೈಗಾರಿಕಾ ಪ್ರದೇಶಗಳಲ್ಲಿ ಸ್ಥಳೀಯ ಕೋಲಾರ ಕ್ಷೇತ್ರದ ವಿದ್ಯಾರ್ಥಿ ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನ ನೀವು ಮೀಸಲಿಡ್ಬೇಕಂತೇಳಿ ನಾನು ಹೆಚ್ಚಿನದಾಗಿ ಆದ್ಯತೆ ಕೊಡಿಸುವಂತ ಕೆಲಸ ಈ ಭಾಗದಲ್ಲಿ ನಾನು ಮಾಡ್ತೇನೆ. ಮತ್ತೆ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಮೂಲಭೂತ ಸೌಲಭ್ಯಗಳು ಏನು ಇಲ್ಲದೆ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಸಹ ಮೂಲಭೂತ ಸೌಲಭ್ಯಗಳನ್ನ ಕೊಡಿಸುವುದರ ಮುಖಾಂತರ ನಾನು ಗ್ರಾಮಗಳನ್ನ ಮಾದರಿ ಗ್ರಾಮಗಳನ್ನಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ನಾನು ಒಂದು ಪ್ರಣಾಳಿಕೆಯನ್ನ ನಾನು ಹೇಳಿದ್ದೇನೆ, ಪ್ರಣಾಳಿಕೆಯಲ್ಲಿ ಹೇಳಿದ್ದೇನೆ. ನಾನು ಪ್ರಾಮಾಣಿಕವಾಗಿ ಎಲ್ಲ ಕೆಲಸಗಳನ್ನ ಮಾಡ್ತೇನೆ. ಜೊತೆಗೆ ಈ ಭಾಗದಲ್ಲಿ ಏನು ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳು ನಡೀತಿದ್ದಾವೆ, ಇವೆಲ್ಲವನ್ನ ಸಹ ನನಗೆ ಅಧಿಕಾರ ಕೊಡಿಸಿದ್ದೇ ಆದಲ್ಲಿ ನಾನು ಇವುಗಳೆಲ್ಲವನ್ನ ಮಟ್ಟ ಹಾಕಿ ಸಾಮಾಜಿಕವಾಗಿ ಎಲ್ಲ ಜಾತಿ ವರ್ಗದ ಜನರು ಸಮಾನತೆಯಿಂದ, ಪ್ರೀತಿಯಿಂದ, ಸಹೋದರತೆಯಿಂದ, ಸಹಬಾಳ್ವೆಯಿಂದ ಬದುಕುವಂತ ವಾತಾವರಣವನ್ನ ಈ ಭಾಗದಲ್ಲಿ ನಾನು ನಿರ್ಮಾಣ ಮಾಡಿಸ್ತೇನೆ ಅಂತೇಳಿ ನಾನು ನಿಮ್ಮೆಲ್ಲ ಮಾಧ್ಯಮಗಳೊಟ್ಟಿಗೆ ಈ ಲೋಕಸಭಾದ ಜನರ ಮತದಾರರಿಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯ ಪಕ್ಷಕ್ಕೆ ವಿಸಿಕೆ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ MC ಹಳ್ಳಿ ವೇಣು ಎಂಬ ನನ್ನ ಗುರುತು ಮಡಕೆ, ನನ್ನ ಕ್ರಮ ಸಂಖ್ಯೆ 9, ನನ್ನ ಕ್ರಮ ಸಂಖ್ಯೆ 9 ಮಡಕೆ ಚಿಹ್ನೆಗೆ ನೀವು ಮತ ನೀಡಿ ನನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ಸರ್ವ ಕೋಲಾರ ಮತದಾರ ಬಂಧುಗಳಲ್ಲಿ ನಾನು ಹೃದಯಪೂರ್ವಕವಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ. ಹೆಗ್ಡೆ ಅವರು ಬಹುತೇಕ ಇದೇನು ಫಸ್ಟ್ ಟೈಮ್ ಹೇಳ್ತಾ ಇಲ್ಲ, ಆತನು ಸಂಸದ್ನಾಗಿ ಮೊದಲನೇ ಬಾರಿ ಆಯ್ಕೆಯಾದಾಗ್ಲಿಂದಲೂ ಇದೇ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾನೆ. ಇವತ್ತು ಏನು ಇದು ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತೇಳಿ ಬಿಜೆಪಿ ಏನು ಇವತ್ತು ಹೊಸದಾಗಿ ಧ್ವನಿ ಎತ್ತಿರ್ತಕ್ಕಂಥದ್ದಲ್ಲ. ಬಿಜೆಪಿಯ ಹಿಂದೆ ಇರ್ತಕ್ಕಂಥ ಸಂಘ ಪರಿವಾರ ಸಂವಿಧಾನ ರಚನೆಯಾಗಿ ಸಂವಿಧಾನ ಸಮರ್ಪಣೆ ಮಾಡಬಾರ್ದು, ಸಮರ್ಪಣೆ ಆಗುವ ದಿನನೇ ಇಂಡಿಯಾ ಗೇಟ್ ಬಳಿ ಸಂವಿಧಾನವನ್ನ ವಿರೋಧಿಸಿ ಈ ಸಂವಿಧಾನದಲ್ಲಿ ಮನುಸ್ಮೃತಿ ಶಾಸನಗಳು ಯಾವುವೂ ಸಹ ಇಲ್ಲ, ಹಾಗಾಗಿ ಈ ಸಂವಿಧಾನವನ್ನ ನಾವು ಒಪ್ಪಲ್ಲ, ಹಿಂದೂ ಒಪ್ಪಲ್ಲ, ಎಂದೆಂದಿಗೂ ಒಪ್ಪಲ್ಲ ಅಂತೇಳಿ RSS ಅವರು ಅವತ್ತೇ ಈ ಸಂವಿಧಾನವನ್ನ ವಿರೋಧಿಸಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಗ್ರಂಥವನ್ನ ವಿರೋಧಿಸಿ ಅವರು ಈ ಸಂವಿಧಾನದ ವಿರುದ್ಧ ಧಿಕ್ಕಾರಗಳನ್ನ ಕೂಗುವಂತ ಕೆಲಸಗಳನ್ನ ಆವತ್ತೇ ಅವ್ರು ಮಾಡಿದ್ರು. ಆದ್ರೆ ಇವತ್ತು ಏನು RSS ಇದೆ, ಆ RSSನ ಗರ್ಭದ ಕುಡಿ ಈ ಬಿಜೆಪಿ. ಆ ಗರ್ಭದ ಕುಡಿ ಬಿಜೆಪಿ ಮಾಡುವಂಥದ್ದಾದ್ರೆ ನಿನ್ನ ತಾಯಿ ಎತ್ತಿರ್ತಕ್ಕಂಥ ಮಗುಗೆ ಏನ್ ಕಳ್ಸ್ಕೊಳ್ತಾಳೆ? ಆ ತಾಯಿ ಮನಸ್ಸಲ್ಲಿರ್ತಕ್ಕಂಥ ಮನಸ್ಥಿತಿಯೇ ಎತ್ತಿರ್ತಕ್ಕಂಥ ಮಗು ಮನಸ್ಸಿನ ಮನಸ್ಥಿತಿ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಬಿಜೆಪಿ ಕೂಡ ಅದನ್ನ ಮುಂದುವರಿಸ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗಲೂ ಸಹ ಮೀಸಲಾತಿಯನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡ್ಬೇಕಂತೇಳಿ ಅವರು ಪರಾಮರ್ಶೆ ಮಾಡ್ಬೇಕಂತೇಳಿ ಅವ್ರು ಧ್ವನಿ ಎತ್ತಿದ್ರು. ಆಗ ಇಡೀ ದೇಶದಲ್ಲಿ ದಲಿತ ಚಳವಳಿಗಳು, ಹಿಂದುಳಿದ ರೈತಾಪಿ ಚಳವಳಿಗಳು ಧಿಕ್ಕರಿಸಿ ಅದರ ವಿರುದ್ಧ ಧ್ವನಿ ಎತ್ತಿದಾಗ ಏನು ಸುಮ್ಮನಾದಂಥ ಒಂದು ನಾವು ವಿಚಾರವನ್ನ ನಾವು ನೋಡಿದ್ದೇವೆ. ಸೊ ಇದಾದ ನಂತರ ಮತ್ತೆ ಏನು 2008ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಮತ್ತೆ ದಳದ ಸಮ್ಮಿಶ್ರ ಸರ್ಕಾರ ಬರುತ್ತೆ. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಎತ್ತಾಕಿ ಹೊರ ಹಾಕಿರ್ತಕ್ಕಂಥ ಚರಿತ್ರೆ ಇಡೀ ಜಗತ್ತಿಗೆ ಜಾಹೀರಾತಾಗುತ್ತೆ. ಆ ಸಂದರ್ಭದಲ್ಲೂ ಸಹ ದಲಿತ ಚಳವಳಿಗಳು ಮತ್ತೆ ರೈತಾಪಿ ಚಳವಳಿಗಳವರು ಮತ್ತೆ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ಚಳವಳಿಗಳೆಲ್ಲ ಬೀದಿಗಿಳಿದು ಬಿಜೆಪಿ ಸರ್ಕಾರವನ್ನ ಮತ್ತೆ ಸಮ್ಮಿಶ್ರ ಸರ್ಕಾರವನ್ನ, ಜನತಾದಳದ ಸಮ್ಮಿಶ್ರ ಸರ್ಕಾರವನ್ನ ಧಿಕ್ಕರಿಸಿದ ಸಂದರ್ಭದಲ್ಲಿ ಮತ್ತೆ ಅಂಬೇಡ್ಕರ್ ಫೋಟೋ ವಿಧಾನಸೌಧ ಒಳಗಡೆ ಹೋಗುತ್ತೆ. ಸೊ 49, 50ನೇ ಇಸ್ವಿಯಿಂದನೂ ಸಹ ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ಇವತ್ತು ಅವ್ರಿಗೆ ಬಹುತೇಕ ಬಹುಮತ ಬಂದಿರ್ಬೋದು. ಆದ್ರೆ ಈ ದಕ್ಷಿಣ ಭಾರತದ ರಾಜ್ಯಗಳೇನಿದಾವೆ ಅವು ಯಾವತ್ತೂ ಸಹ ಈ ಮನುವಾದಿಗಳ ವಿರುದ್ಧ, ಈ ಸಂವಿಧಾನದ ವಿರೋಧಿಗಳ ವಿರುದ್ಧನೇ ನಿಂತಿರುತ್ತೆ. ಅವ್ರಿಗೆ ಬಹುಮತ ಕೊಡುವಲ್ಲಿ ಇಲ್ಲಿ ಸಾಧ್ಯ ಇಲ್ಲ, ಕೊಡಿಸೋದು ಇಲ್ಲ. ಈ ದಕ್ಷಿಣ ಭಾರತದ ಚಳವಳಿಗಳಾಗ್ಬೋದು, ರಾಜಕೀಯ ಪಕ್ಷಗಳಾಗ್ಬೋದು, ಅವರು ಸಂವಿಧಾನನ ಬದಲಾಯಿಸಕ್ಕೆ ಹಾಗಲ್ಲ. ಈ ಆರ್ಎಸ್ಎಸ್ ಬೆಂಬಲದ ಬಿಜೆಪಿ ಸರ್ಕಾರ ಗೋಲ್ವಾಲ್ಕರ್ ಥಾಟ್ಸ್ ಅನ್ನ ಜಾರಿ ಮಾಡಲಿಕ್ಕೆ ಹೊರಟಿದೆ. ಈ ದೇಶದಲ್ಲಿ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳನ್ನ ಮತ್ತೆ ಹಿಂದುಳಿದ ವರ್ಗದ ಯುವ ಜನತೆಯನ್ನ ಇವತ್ತು ಬೀದಿ ಬಿಕಾರಿಗಳಾಗಿಸಿ ಬೇರೆ ಬೇರೆ ಅಂದ್ರೆ ಅನೈತಿಕತೆ ಚಟುವಟಿಕೆಗಳೇ ತೊಡಗುವಂತ ಮಾಡಿಸುವಂತ ಒಂದು ಹುನ್ನಾರಗಳು ಮತ್ತೆ ಬೇರೆ ಬೇರೆ ರೀತಿಯ ಉದ್ದೇಶ ಏನು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಮತ್ತೆ ಕೋಮುವಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಅವರ ಬೀದಿ ಹೆಣಗಳಾಗಿಸುವ ಒಂದು ಕೆಲಸವನ್ನ ಇವತ್ತು ಈ ಬಿಜೆಪಿ ಮತ್ತೆ ಆರ್ಎಸ್ಎಸ್ ಮಾಡ್ತಾ ಇದೆ. ಮಡಿಕೆ ನನ್ನ ಕ್ರಮ ಸಂಖ್ಯೆ 9, ನನ್ನ ಹೆಸರು MC ಹಳ್ಳಿ ವೇಣು. ದಯಮಾಡಿ ನನ್ನ ಕ್ರಮ ಸಂಖ್ಯೆ 9 ಮಡಿಕೆ ಗುರುತಿಗೆ ಮತವನ್ನು ಕೊಟ್ಟು ನನ್ನ ಜಯಶೀಲರನ್ನಾಗಿ ಮಾಡಿ ಕೋಲಾರ ಕ್ಷೇತ್ರದ ಅಭಿವೃದ್ಧಿಯ ಕೆಲಸಕ್ಕೆ ನಾನು ಆಸೆಯನ್ನು ಇಟ್ಟುಕೊಂಡು ಅಭಿವೃದ್ಧಿ ಮಾಡಲು ನಾನು ಕಾಯ್ತಾ ಇದ್ದೀನಿ. ದಯಮಾಡಿ ನನಗೆ ಮತವನ್ನು ಕೊಡಿ, ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ.
ಕರೆಕ್ಟಾಗಿ ಮಾತಾಡೋದು.
ಫುಲ್ ವೈಟ್ ಕಾಣಿಸುತ್ತೆ ಸರ್. ಅಣ್ಣ, ಅಲ್ಲಿಗೆ ವೈಟ್ ಕಾಣಿಸುತ್ತೆ.
ಜೈ ಭೀಮ್ ಎಲ್ಲರಿಗೂ. ಏನು ಈ ಒಂದು ದಿನ ನಾವು ಸಮಾವೇಶ ಇಟ್ಕೊಂಡಿದ್ದೀವಿ. ಈ ಭಾಗದ ಲೋಕಸಭಾ ಚುನಾವಣೆ ಭಾಗದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ನಾವು ಅಭಿವೃದ್ಧಿ ಕಡೆಗೆ ಮತ್ತು ಭ್ರಷ್ಟಾಚಾರವನ್ನು ಮಟ್ಟ ಹಾಕುವುದ ಕಡೆಗೆ ಗಮನ ಇಟ್ಟು ಒಳ್ಳೆಯ ಅಭ್ಯರ್ಥಿಯೊಬ್ಬರು ನಮಗೆ ಬೇಕಾಗಿದೆ. ಯಾಕಂದರೆ ಕೋಲಾರ ಕ್ಷೇತ್ರದಲ್ಲಿ ಸುಮಾರು 40 ವರ್ಷಗಳಿಂದ ಆಳ್ವಿಕೆ ಮಾಡಿದ್ದಾರೆ. ಯಾವುದೇ ರೀತಿ ವಿದ್ಯಾವಂತರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿರ್ಬೋದು, ಯಾವುದೇ ರೀತಿ ಸೌಲಭ್ಯಗಳು, ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ. ಅದರಿಂದಾಗಿ ನಾವು ಮನಸೋತಿ ಎಷ್ಟೋ ವರ್ಷಗಳಿಂದ ಕಾದು ಕಾದು ಬೇಸತ್ತು ಈ ಒಂದು ದಿನ ನಮಗೆ ಒಳ್ಳೆ ನಾಯಕರು ಬೇಕಂತೇಳಿ VCK ಪಾರ್ಟಿಯಿಂದ MC ಹಳ್ಳಿ ವೇಣುಣ್ಣನವ್ರನ್ನ ನಾವು ಕರೆದಾಗ ಈ ಥರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಬಡಜನರೆಲ್ಲರೂ ತುಂಬ ಹಿಂದುಳಿತಿದ್ದಾರೆ, ನಮಗೇನಾದರೂ ಒಂದು ಮಾರ್ಗವನ್ನು ತೋರಿಸಿ ಧೈರ್ಯವನ್ನು ತುಂಬಿ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ, ಒಳ್ಳೆಯ ರಾಜಕೀಯ ನಾಯಕರಾಗಿ, ಒಳ್ಳೆಯ ಒಂದು ಅಧಿಕಾರಿಗಳಾಗಿ ಮುಂದೆ ಹೋಗಬೇಕು, ನಮಗೆ ಬೆನ್ತಟ್ಟಬೇಕಂತೇಳಿ ಕೇಳಿದಾಗ ಖಂಡಿತ ನಮ್ಮ ಜನಕ್ಕೋಸ್ಕರ ನನ್ನ ಉಸಿರನ್ನು ಕೂಡ ನಾನು ಬಿಡೋದಕ್ಕೆ ರೆಡಿ ಇದ್ದೇನೆ. ನಾನು ನಿಮ್ಮ ಭಾಗಕ್ಕೆ ಬರ್ತೀನಿ, ನೀವು ಕೇಳಿರುವಂತಹ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಅಭಿವೃದ್ಧಿಗಳನ್ನು ತರ್ತೀನಿ ಅಂತ ಹೇಳಿ ನಮಗೆ ಮಾತನ್ನು ಕೊಟ್ಟು ಈ ಕ್ಷೇತ್ರಕ್ಕೆ ನಮ್ಮ MC ಹಳ್ಳಿ ವೇಣಣ್ಣವರು ಬಂದಿದ್ದಾರೆ. ಅವರ ಒಂದು ಗುರುತು ಕ್ರಮ ಸಂಖ್ಯೆ 9 ಮಡಕೆ ಚಿಹ್ನೆ ಆಗಿರುತ್ತೆ. ದಯಮಾಡಿ ತಾವೆಲ್ಲರೂ ಏನು ಈ ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರರಿದ್ದಾರೆ, ಎಲ್ಲರನ್ನು ಮತವನ್ನು ನೀಡಿ ಮುಂದೆ ಬರುವಂತಹ ನಮ್ಮಂಥ ಯುವಕರಿಗೆ ಮತ್ತು ನಮ್ಮಿಂದೆ ಬರುವಂತಹ ಯುವಕರಿಗೆ ಒಳ್ಳೆಯ ಒಂದು ಉದ್ಯೋಗದಲ್ಲಿ ಮತ್ತು ಆರ್ಥಿಕತೆಯಲ್ಲಿ ಮತ್ತು ರಾಜಕೀಯದಲ್ಲಿ ಮತ್ತು ಸಮಾಜದಲ್ಲಿ ಸಮಾನತೆಗೆ ಬಾಳುವುದಕ್ಕೆ ಅವಕಾಶ ಮಾಡಿಕೊಡಬೇಕು. ಇಂಥವರನ್ನು ಮುಂದೆ ತರಬೇಕನ್ನೋದೇ ನಮ್ಮ ಗುರಿಯಾಗಿದೆ. ಈ ಎರಡು ಮಾತುಗಳನ್ನು ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಮಾಧ್ಯಮದವ್ರಿಗೂ ನಾನು ಜೈ ಭೀಮ್ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರು ಕೂಡ ಸೀರಿಯಲ್ ನಂಬರ್ 9 MCL Venu ಅಣ್ಣವರು ಮಡಕೆ ಗುರುತಿಗೆ ತಾವೆಲ್ಲರೂ ಕೂಡ ಮತ ನೀಡಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಹೃದಯಪೂರ್ವಕವಾಗಿ ಮನವಿಯನ್ನು ಮಾಡ್ಕೊಳ್ತೀನಿ. ಯಾಕಂತಂದರೆ ಇವತ್ತು ನಮ್ಮ ಜಿಲ್ಲೆಯಲ್ಲೇ ತಗೊಂಡ್ರು ಕೂಡ ಇವತ್ತು ಏನು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, BJP ಪಕ್ಷ ಆಗಿರ್ಬೋದು, ಈ ಎರಡು ಪಕ್ಷಗಳು ಕೂಡ ಇವತ್ತು ಸಮುದಾಯಗಳನ್ನ ಒಡೆಯುವಂಥ ಕೆಲಸ ಮಾಡ್ತಾ ಇದೆ. ಎಡ ಬಲ ಅಂತ ಹೇಳಿ ಸಮುದಾಯಗಳನ್ನ ಒಡೆಯುವಂಥ ಕೆಲಸ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಕೇಂದ್ರ ಸರ್ಕಾರ ಏನೇ BJP ಸರ್ಕಾರ ಸುಮಾರು 10 ವರ್ಷಗಳಿಂದ ಆಳ್ವಿಕೆಯನ್ನು ಮಾಡಿಕೊಂಡು 2014ರಲ್ಲಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಘೋಷಣೆಗಳನ್ನು ಮಾಡಿತ್ತು. ನಾನು ಕುಪ್ಪಣ್ಣನ ಆಚೆ ತರ್ತೀವಿ, ಮತ್ತು ಭ್ರಷ್ಟಾಚಾರವನ್ನು ತೊಲಗಿಸ್ತೀವಿ, ಬಡತನವನ್ನು ನಿರ್ಮೂಲನೆ ಮಾಡ್ತೀವಿ ಅಂತೇಳಿ ಬಂದಂತಹ ಏನು BJP ಸರ್ಕಾರ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ಇವತ್ತು ಪಕೋಡ ಮಾಡ್ಕೊಳ್ಳಿ ಅಂತ ಹೇಳುವಂಥ ದುಸ್ಥಿತಿಯಲ್ಲಿ ಸರ್ಕಾರ ಇದೆ. ಅದ್ರ ಜೊತೆಗೆ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ.
ಚುನಾವಣಾ ಬಾಂಡ್ಗಳ ಮುಖಾಂತರ ಇವತ್ತು ಕೋಟ್ಯಾಂತರ ರೂಪಾಯಿ ಹಗರಣವನ್ನು ಮಾಡಿರುವಂಥ ಕೇಂದ್ರ ಸರ್ಕಾರವನ್ನು ಮಟ್ಟ ಆಗಬೇಕು. ಅದ್ರ ಜೊತೆಗೆ ಇವರು ಬರೀ ಮನುವಾದ ಸಿದ್ಧಾಂತಗಳನ್ನು ಇಟ್ಕೊಂಡು ಸಂವಿಧಾನವನ್ನು ವಿರೋಧ ಮಾಡುತ್ತಾ ಸಂವಿಧಾನ ಸುಟ್ಟರೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇದೆ. ಅದ್ರ ಜೊತೆಗೆ ಇವತ್ತು ಏನು ಈಗ ರೀಸೆಂಟಾಗಿ ನಡೀತಾ ಇರೋಂಥ ಒಂದು ನೇಹಾಳ ಹತ್ಯೆ ಇರ್ಬೋದು, ಒಂದು ಹೆಣ್ಮಗಳ ಹತ್ಯೆಯನ್ನು ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವ್ರ ಮನಸ್ಥಿತಿಗಳೆಂಥದನ್ನ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದೇ ಮಾಲೂರಲ್ಲಿ ನಂದಿತಾಳ ಹತ್ಯೆ ಆದಾಗ ಯಾವ ರಾಜಕೀಯ ಪಕ್ಷದವರು ಹೋರಾಟಕ್ಕೆ ಬರಲಿಲ್ಲ, ಯಾವ ಹಿಂದೂ ಪರ ಸಂಘಟನೆಗಳು ಹೋರಾಟಕ್ಕೆ ಬರಲಿಲ್ಲ. ಅವತ್ತು ಹೋರಾಟಕ್ಕೆ ಬಂದಂತೂ ಕೇವಲ ದಲಿತ ಸಂಘಟನೆಗಳು ಮಾತ್ರ. ಅದ್ರ ಜೊತೆಗೆ ನಮ್ಮ VCK party ಕೂಡ ಆ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿತ್ತು. ಬರೀ ನಂದಿತಾಳ ಹತ್ಯೆ ಅಲ್ಲ, ರಾಜ್ಯಾದ್ಯಂತ ಎಲ್ಲೇ ಅನ್ಯಾಯ ಆಗಲಿ, ಅಸ್ಪೃಶ್ಯತೆ ಆಚರಣೆ ಅಂತ ವಿರುದ್ಧವಾಗಿ MCL Venanna ಆಗಿರ್ಬೋದು, ದಲಿತ ಸಂಘಟನೆ ಎಲ್ಲರೂ ಕೂಡ ನಾವೆಲ್ಲ ಹೋರಾಟಗಳು ಮಾಡ್ಕೊ ಬರ್ತಾ ಇದ್ದೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬಂದಂತಹ ಏನು ಕಾಂಗ್ರೆಸ್ ಮತ್ತು BJP ಅಭ್ಯರ್ಥಿಗಳು ಯಾರು ಇದ್ದಾರೆ, ಇವರೆಲ್ಲ ಕೇವಲ ಪ್ರಚಾರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಹೊರತು ಯಾರಿಗೂ ಕೂಡ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಅವ್ರು ಸಾಗ್ತಾ ಇಲ್ಲ, ಸಮಾನತೆ ತರುವಂಥ ನಿಟ್ಟಿನಲ್ಲಿ ಅವ್ರು ಸಾಗ್ತಾ ಇಲ್ಲ. ಇವತ್ತು ದೊಡ್ಡದಾಗಿ ಪ್ರಚಾರಗಳು ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ ಕೂಡ. ಆದರೆ ದೇಶದ ಇವತ್ತಿನ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಇವತ್ತು ದೇಶದಲ್ಲಿ ಸುಮಾರು 400-500 kg RDX bomb ಸ್ಫೋಟ ಆಗಿದೆ ಅಂತ ಅದ್ರ ಬಗ್ಗೆ ಇವತ್ತು ಏನು ಕ್ರಮ ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾರು ಪ್ರಶ್ನೆ ಕೇಳ್ತಾ ಇಲ್ಲ. ಬರೀ ಧರ್ಮವನ್ನು ಮುಂದಿಟ್ಕೊಂಡು ಬೇರೆ ಧರ್ಮವನ್ನು ಟೀಕೆ ಮಾಡುವ ಮುಖಾಂತರ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿಕೊಂಡು ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದಾರೆ. 2014ರಿಂದ ಇವತ್ತರವರೆಗೂ ಕೂಡ ಇವರು ಧರ್ಮವನ್ನ, ಶ್ರೀರಾಮನ್ನ ಮುಂದೆ ಇಟ್ಕೊಂಡು ರಾಜಕೀಯ ಮಾಡಿದ್ರೆ ಹೊರತು ಈ ದೇಶವನ್ನು ಉದ್ಧಾರ ಮಾಡುವಂಥ ನಿಟ್ಟಿನಲ್ಲಿ ಯಾರೂ ಕೂಡ ರಾಜಕೀಯ ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ VCK ಪಾರ್ಟಿಯನ್ನ ಒಂದು ಅಧಿಕಾರಕ್ಕೆ ತರಬೇಕು. ಯಾಕಂತಂದ್ರೆ VCK party ಅನ್ನೋದು ಕೇವಲ ಇದು ರಾಜಕೀಯಕ್ಕೆ ಮಾತ್ರ ಅಲ್ಲ, ಏನು ಚಳುವಳಿಗಳು ಮಾಡ್ತಾ ಹೋರಾಟಗಳನ್ನ ಮಾಡ್ತಾ ನೊಂದಂಥ ಕುಟುಂಬಗಳಿಗೆ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಇವತ್ತು VCK party ಹೋರಾಟಗಳು ಮಾಡ್ತಾ ಇದೆ. ಅದಕ್ಕೋಸ್ಕರ VCK ಪಾರ್ಟಿಗೆ ಅಧಿಕಾರ ಕೊಟ್ಟಲ್ಲಿ ಪ್ರತಿ ಮನೆಗೂ ಕೂಡ ನಾವು ಮನೆ ಮನೆಗೂ ಭೇಟಿ ಮಾಡಿ ಸಮಸ್ಯೆಗಳನ್ನ ಆಲಿಸಿ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸಿ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ. ಇವತ್ತು ಕೋಲಾರಲ್ಲಿ ವರ್ತೂರು ಪ್ರಕಾಶ್ ಅವರು ಇರ್ಬೋದು, ಅವರು ಕೂಡ ಅಹಿಂದ ನಾಯಕರು ಅಂತ ಹೇಳಿಕೊಂಡು ಸಂವಿಧಾನ ನಾವು ಮೀಸಲಾತಿಯನ್ನ ಕಿತ್ತಾಕ್ಬಿಟ್ಟು CMR ಶ್ರೀನಾಥನ 100 ಕೋಟಿ ಖರ್ಚು ಮಾಡಿ ಮುಂದಿನ MP election ಅಲ್ಲಿ ಕ್ಯಾಂಡಿಡೇಟ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾರಂತಂದ್ರೆ ಇವರೆಲ್ಲರೂ ಕೂಡ ಮೀಸಲಾತಿ ದ್ರೋಹಿಗಳು, ಇವರೆಲ್ಲರೂ ಕೂಡ ಸಂವಿಧಾನ ದ್ರೋಹಿಗಳು, ಇವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ದ್ರೋಹಿಗಳು. ಇಂಥವ್ರಿಗೆ ಅಧಿಕಾರ ಕೊಟ್ಟಲ್ಲಿ ನಮಗಳ ನಾಶನೇ, ನಮ್ಮಗಳ ನಾವೇನಾದ್ರೂ ಅವನು ಅಂಥವ್ರಿಗೆ ಮತ ಹಾಕ್ಬಿಟ್ರೆ ನಮ್ಮ ಗುಳಿನ ನಾವೇ ಹಾಕ್ಕೊಂಡಂಗೆ ಆಗತ್ತೆ. ಆದ್ರಿಂದ ಬಂಧುಗಳೇ, ಇಂಥವ್ರನ್ನೆಲ್ಲ ಮಟ್ಟ ಹಾಕಿ ಸಮಾಜ ಸೇವೆ ಮಾಡಲಿಕ್ಕೆ, ಸಮಾಜದ ಒಂದು ಉದ್ಧಾರ ಮಾಡಲಿಕ್ಕೆ, ಭಾರತವನ್ನು ಸಂವಿಧಾನದ ಅಡಿಯಲ್ಲಿ, ಪ್ರಜಾಪ್ರಭುತ್ವದ ಅಡಿಯಲ್ಲಿ, ಸಮಾನತೆಯ ಅಡಿಯಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ VCK ಪಾರ್ಟಿಗೆ ಮತವನ್ನು ಕೊಡಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಕ್ರಮ ಸಂಖ್ಯೆ 9 ಮಡಿಕೆ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದಂಥ ಮತವನ್ನು ನೀಡಿ MCL ವೇಣಣ್ಣವರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಭೀಮ್.
ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು. ಇವತ್ತೇನು ಕೋಲಾರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾದಂಥ MC ಹಳ್ಳಿ ವೇಣು ಅಣ್ಣರವರು ಈ ಒಂದು ಮಾಲೂರಿನಲ್ಲಿ ನೂರಾರು ಸಂಖ್ಯೆಯಲ್ಲಿ, ನೂರಾರು ಯುವಕರ ಸಂಖ್ಯೆಯಲ್ಲಿ ಏನು ಭರ್ಜರಿಯಾದಂಥ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಈ ಏನು ಈ ದೇಶದಲ್ಲಿ ಪದೇ ಪದೇ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನಾವು ಘೋಷಣೆಗಳು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮಗೇನು VCK ಪಾರ್ಟಿಗೆ ಒಂದು ಬೆಂಬಲ ನೀಡುವ ಮುಖಾಂತರ ಏನು ಇವಾಗ ಎಲ್ಲರೂ ಸಹ ಮತದಾರರು ಏನು ಹಣ ಎಂಡಕ್ಕೋಸ್ಕರ ಮತವನ್ನು ಮಾರ್ಕೊಳ್ತಾ ಇದ್ದಾರೆ. ದಯವಿಟ್ಟು ಯಾರೂ ಸಹ ಆ ಥರ ಮಾಡ್ಕೊಬೇಡ. ಯಾಕಂದರೆ ನೀವು ಆ ಥರ ಮಾರ್ಕೊಳ್ಳದೆ ಆಗಿದ್ರೆ ಇಡೀ ಸಮಾಜ ವ್ಯವಸ್ಥೆ ನಾಶ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ VCK ಪಾರ್ಟಿಯ 9 ಕ್ರಮ ಸಂಖ್ಯೆ 9 ಮಡಿಕೆ ಗುರುತಿಗೆ ಎಲ್ಲರೂ ಸಹ ಮತವನ್ನು ನೀಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, VCK ಪಾರ್ಟಿಗೆ, VCK ಪಾರ್ಟಿಗೆ, ಮಡಿಕೆ ಗುರ್ತಿಗೆ, ಮಡಿಕೆ ಗುರ್ತಿಗೆ.
Vote for VCK, vote for VCK, vote for VCK. Jai Jai VCK, VCK, VCK.